ಬರುವ ಮಾರ್ಚ್ 7ರಂದು ಗುರುವಾರ ಮುಂಜಾನೆ 8 ಗಂಟೆಗೆ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯಾರ ಭಾವಚಿತ್ರವನ್ನು ಬನಶಂಕರಿ ತೋಟದ ಶ್ರೀ ವಿಠ್ಠಲ ಮಂದಿರದಿಂದ ಜಮಖಂಡಿ ನಗರದ ಪ್ರಮುಖ ಬೀದಿಗಳಲ್ಲಿ ಕುಂಭೋತ್ಸವದೊಂದಿಗೆ ಹಾಗೂ ಸಕಲ ವಾದ್ಯ ಮೇಳಗಳೊಂದಿಗೆ ಶ್ರೀಮಠಕ್ಕೆ ತಲುಪುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಮಾರ್ಚ್ 7ರಿಂದ ಮಾರ್ಚ್ 11ರವರೆಗೆ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯಾರ ಬೆಂಕಿ ಮಹಾಸಂಸ್ಥಾನ ಹೊಸಮಠ ಜಮಖಂಡಿಯಲ್ಲಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಕಾರ್ಯಕ್ರಮಗಳು ಜರುಗಲಿವೆ. ಬರುವ ಮಾರ್ಚ್ 8, 2024ರಂದು ಶುಕ್ರವಾರ ಶ್ರೀಮಠದಲ್ಲಿ ವಿಶೇಷ ಮಹಾಪೂಜೆ ಮತ್ತು ಇನ್ನಿತರ ಕಾರ್ಯಕ್ರಮಗಳು ಜರುಗಲಿವೆ. ಮಾರ್ಚ್ 9ರಂದು ಶನಿವಾರ ಶ್ರೀಮಠದ ಮಹಾಶಿವರಾತ್ರಿ ಉಪಾಸನೆ, ರಾತ್ರಿ ಶಿವಭಜನೆ ಹಾಗೂ ದಿನಾಂಕ 10-3-2024ರಂದು ರವಿವಾರ ಮುಂಜಾನೆ 5 ಗಂಟೆಗೆ ಶ್ರೀಮಠದಲ್ಲಿ ಮಹಾರುದ್ರಾಭಿಷೇಕ ಕಾರ್ಯಕ್ರಮ ಜರುಗಲಿದೆ. ನಂತರ ಶಿವದೀಕ್ಷೆ, ಲಿಂಗದೀಕ್ಷೆಯನ್ನು ಪೂಜ್ಯ ಶ್ರೀ ದಾಸೋಹ ಚಕ್ರವರ್ತಿ ಸದಾಶಿವ ಅಜ್ಜನವರಿಂದ ನೆರವೇರಿಸಲಾಗುವುದು. ರಾತ್ರಿ 8 ಗಂಟೆಗೆ ಶ್ರೀಮಠದ ರಥೋತ್ಸವ ವಿಜೃಂಭಣೆಯಿಂದ ಜರುಗುವುದು. ನಂತರ ಪರಮಪೂಜ್ಯ ದಾಸೋಹ ಚಕ್ರವರ್ತಿ ಸದಾಶಿವಾಜ್ಜನವರಿಗೆ ತುಲಾಭಾರ ಕಾರ್ಯಕ್ರಮ ಜರುಗಲಿದೆ. ಮಾರ್ಚ್ 11ರಂದು ಸೋಮವಾರ ಮಹಾಪ್ರಸಾದ ಮೊದಲಾದ ತ್ರಿಕಾಲ ಜ್ಞಾನದ ನುಡಿ ಸಾರುವುದು ಹಾಗೂ ನಂತರ ಜಾನುವಾರುಗಳ ಭವ್ಯ ಪ್ರದರ್ಶನಕ್ಕೆ ಪಾಸ್ ಕೊಡಲಾಗುವುದು. ಅದೇ ದಿನ ರಾತ್ರಿ 7 ಗಂಟೆಗೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಜರುಗಲಿದೆ. ಮಾರ್ಚ್ 7ರಿಂದ ಮಾರ್ಚ್ 11ರವರೆಗೆ ಜಾನುವಾರು ಜಾತ್ರೆ ಹಾಗೂ ದನಗಳ ಭವ್ಯ ಪ್ರದರ್ಶನ ಮತ್ತು ತೆರೆಬಂಡಿ ಕಾರ್ಯಕ್ರಮ ಜರುಗಲಿವೆ. ಈ ಜಾತ್ರೆಗೆ ಸುತ್ತಮುತ್ತಲಿನ ಗ್ರಾಮಗಳ ಸದ್ಭಕ್ತರು ಆಗಮಿಸಿ ತನು ಮನ ಧನದಿಂದ ಸೇವೆ ಸಲ್ಲಿಸಿ ಸದಾಶಿವ ಮುತ್ಯಾರ ಹಾಗೂ ಚಂದ್ರಮ್ಮ ತಾಯಿಯವರ ಕೃಪೆಗೆ ಪಾತ್ರರಾಗಬೇಕು ಎಂದು ಮಠಾಧೀಶರು ಪರಮಪೂಜ್ಯ ಶ್ರೀ ದಾಸೋಹ ಚಕ್ರವರ್ತಿ ಸದಾಶಿವ ಅಜ್ಜನವರು ಹಾಗೂ ಪರಮಪೂಜ್ಯ ಶ್ರೀ ವೇದಮೂರ್ತಿ ಶಿವರುದ್ರಯ್ಯ ಮುತ್ಯ ಅವರು ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಸಪ್ಪ ಸವಣೂರ್, ಮಾಂತೇಶ್ ಕುಂದಗೋಳ್, ತುಕಾರಾಮ್ ಮೋರೆ, ಸಗರಪ್ಪ ನ್ಯಾಮಗೌಡ, ಧರಪ್ಪ ಉಪ್ಪಾರ್, ಶಿವರುದ್ರಯ್ಯ ಹಿರೇಮಠ, ಸೂರ್ಯಕಿರಣ್ ಹಿರೇಮಠ, ಗುರುನ್ಯಾಮಗೌಡ ಅವರು ಉಪಸ್ಥಿತರಿದ್ದರು.
ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯರ ಬೆಂಕಿ ಮಹಾಸಂಸ್ಥಾನ ಹೊಸಮಠ ಜಮಖಂಡಿ. ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯರ ಮತ್ತು ಚಂದ್ರಮ್ಮ ತಾಯಿಯವರ ಮತ್ತು ತ್ರಿಕಾಲಜ್ಞಾನಿ ಚಿಕ್ಕಪ್ಪನವರ ಹಾಗೂ ಶಿವರುದ್ರಯ್ಯ ಮುತ್ಯರವರ ಕೃಪಾಶೀರ್ವಾದದಿಂದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯಲ್ಲಿ ಕುಂಚನೂರು ರೋಡ್ ಸದಾಶಿವನಗರದಲ್ಲಿ ಶ್ರೀ ಸದಾಶಿವ ಮುತ್ಯಾರ ಮತ್ತು ಚಂದ್ರಮ್ಮ ತಾಯಿಯವರ ಜಾತ್ರಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜಾತ್ರಾ ಕಾರ್ಯಕ್ರಮವು ಅತಿ ವಿಜೃಂಭಣೆಯಿಂದ ನಡೆಯಲಿದ್ದು, ದಿನಾಂಕ 7-3-2024ರಂದು ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯರ ಭಾವಚಿತ್ರವನ್ನು ಬನಶಂಕರಿ ತೋಟದಿಂದ ಶ್ರೀ ವಿಠ್ಠಲ್ ಮಂದಿರದಿಂದ ಜಮಖಂಡಿ ನಗರದ ಪ್ರಮುಖ ಬೀದಿಯಲ್ಲಿ ಕುಂಭೋತ್ಸವದೊಂದಿಗೆ ಹಾಗೂ ಸಕಲ ವಾದ್ಯ ಮೇಳದೊಂದಿಗೆ ಶ್ರೀಮಠಕ್ಕೆ ತಲುಪುವುದು.
ಅದೇ ದಿವಸ ಶ್ರೀಮಠಕ್ಕೆ ಭಾವಚಿತ್ರ ಮೆರವಣಿಗೆ ಬಂದ ನಂತರ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಇರ್ತದೆ. ಆ ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಎಲ್ಲ ತಾಯಂದಿರು ಬಂದು ಭಾಗವಹಿಸ್ರಿ. ದಿನಾಂಕ 8-3-2024ರಂದು ಶ್ರೀಮಠದಲ್ಲಿ ಮಹಾಪೂಜೆಗಳು ಇರುತ್ತವೆ ಮತ್ತು ಇನ್ನಿತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ದಿನಾಂಕ 9-3-2024ರಂದು ಶ್ರೀಮಠದ ಮಹಾಶಿವರಾತ್ರಿ ಉಪವಾಸನೆ, ರಾತ್ರಿ ಶಿವಭಜನೆ ಇರುತ್ತದೆ. ದಿನಾಂಕ 10-3-2024ರಂದು ಮುಂಜಾನೆ 5 ಗಂಟೆಗೆ ಮಹಾರುದ್ರಾಭಿಷೇಕ ಇರುತ್ತದೆ. ದೇವರಿಗೆ ಎಲ್ಲ ರುದ್ರಾಭಿಷೇಕ ಒಳ್ಳೆ ರೀತಿ ಆಗ್ತದ. ಅದಕ್ಕೆ ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ರಿ. ಆ ರುದ್ರಾಭಿಷೇಕ ಮುಗಿದ ನಂತರ ಪೂಜ್ಯರಿಂದ ಪೂಜ್ಯ ಶ್ರೀ ದಾಸೋಹ ಚಕ್ರವರ್ತಿ ಸದಾಶಿವಾರ್ಧನವರಿಂದ ಲಿಂಗ ದೀಕ್ಷೆ ಮತ್ತು ಶಿವದೀಕ್ಷೆಯನ್ನು ಕೊಡಲಾಗುವುದು. ಯಾರ ಇಚ್ಛೆ ಐತ್ಲಿ ಅವರು ಬಂದು ಪೂಜ್ಯರಿಂದ ದೀಕ್ಷಾವನ್ನ ತಗೋರಿ. ದೀಕ್ಷೆ ತಗೊಳ್ಳೋರು ಮುಂಚಿತವಾಗಿ ಶ್ರೀಮಠಕ್ಕೆ ಬಂದು ಭೇಟಿ ಆಗಬೇಕು. ಅದೇ ದಿವಸ 10-3-2024ರಂದು ಸಾಯಂಕಾಲ 8 ಗಂಟೆಗೆ ಶ್ರೀಮಠದ ರಥೋತ್ಸವ ಜರುಗ್ತದ. ಅತಿ ವಿಜೃಂಭಣೆಯಿಂದ ಜರುಗೋದ್ರಿಂದ ಆ ರಥೋತ್ಸವ ಮುಗಿದ ನಂತರ ವೇದಿಕೆ ಕಾರ್ಯಕ್ರಮ ಇರ್ತದ. ಆ ಕಾರ್ಯಕ್ರಮದಲ್ಲಿ ಪೂಜ್ಯ ಶ್ರೀ ದಾಸೋಹ ಚಕ್ರವರ್ತಿ ಸದಾಶಿವಾರ್ಧನವರಿಗೆ ಮತ್ತು ಮಾತೋಶ್ರೀ ಲಕ್ಷ್ಮೀ ತಾಯಿಯವರಿಗೆ ತುಲಾಭಾರ ಕಾರ್ಯಕ್ರಮ ಇರ್ತದೆ. ಆ ದಿನಾಂಕ 11-3-2024ರ ಸೋಮವಾರ ದಿವಸ ಪಂಕ್ತಿಯೊಂದಿಗೆ ತ್ರಿಕಾಲ ಜ್ಞಾನದ ನುಡಿ ಸಾರ್ತದ. ಏನು ವರ್ಷದಲ್ಲಿ ಏನು ಆಗ್ತದ ಆ ನುಡಿ 11-3-2024ರಂದು ನುಡಿ ಸಾರ್ತದ. ಹೋದ ವರ್ಷ ಏನು ನುಡಿ ನಾವು ಸಾರಿದ್ದೀವಿ, ಆ ನುಡಿ ಎಲ್ಲ ಕರೆಕ್ಟ್ ಆಗಿದೆ. ಇನ್ನು ಮುಂದೆ 11-3-2024ರಂದು ನುಡಿ ಸಾರ್ತದ. ಅದು ನುಡಿ ಏನಂಬ ಆಗ್ತದ ಎಂಬುದು ನಾವು ಅವತ್ತು ನೋಡೋಣ. ಈ ದಿನಾಂಕ 7-3-2024ರಿಂದ 11-3-2024ರವರೆಗೆ ದನಗಳ ಜಾತ್ರೆ ಅಂದ್ರೆ ಜಾನುವಾರುಗಳ ಜಾತ್ರೆ ಇರ್ತದ. ದನಗಳ ಭವ್ಯ ಪ್ರದರ್ಶನಕ್ಕೆ ಪಾಸ್ ಕೊಡಲಾಗುವುದು ಮತ್ತು ಇನ್ನು ತೇರ್ಬಂಡಿ ಸ್ಪರ್ಧೆ ಸರ ಇರುತ್ತದೆ. 7ರಿಂದ 11ನೇ ತಾರೀಕು ಏನು ಕಾರ್ಯಕ್ರಮ ದನಗಳ ಜಾತ್ರೆ ಏನು ಆಗ್ತದಲ್ಲ, ಅದನ್ನ ಏನು ದನಗಳ ಪಾಸವನ್ನು ಕೊಡ್ತೀವಿ ನಾವು. ಯಾವ್ದು ಒಳ್ಳೆಯ ದನ ಆಯ್ಕೆಯನ್ನ ಮಾಡ್ತಾರೆ ಡಾಕ್ಟರ್ ಬಂದ ಆಯ್ಕೆ ಮಾಡಿದ ದನಗಳಿಗೆ ಪಾಸ್ ಕೊಡಲಾಗ್ತದ. ಆ ಪಾಸವನ್ನ ನಾವು 11ನೇ ತಾರೀಕು ಏನು ಪಂಕ್ತಿ ಮುಗಿದ ಸಾಯಂಕಾಲ ಪಾಸ್ ಅವರ ಆಯ್ಕೆ ಮಾಡಿದ ದನಗಳಿಗೆ ಪಾಸ್ ಕೊಡ್ತೀವಿ. ಆ ಪಾಸ್ ಮುಗಿದ ನಂತರ ಲಕ್ಷ ದೀಪೋತ್ಸವ ಬರ್ತದ. ಈ ಎಲ್ಲ ಕಾರ್ಯಕ್ರಮಕ್ಕೆ ಸಾವಿರಾರು ಭಕ್ತರು ಬಂದು ಜಮಖಂಡಿ ಹಾಗೂ ಸುತ್ತಮುತ್ತ ಗ್ರಾಮ ಸದ್ಭಕ್ತರು ಎಲ್ಲರೂ ಬಂದು ಆಗಮಿಸಿ ಈ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಆಗಲಿ. ಆ ಸದಾಶಿವಮುತ್ಯ, ಚಂದ್ರಮ್ಮ ತಾಯಿ, ಚಿಕ್ಕಯ್ಯ ಮುತ್ಯ, ಶಿವರುದ್ರ ಮುತ್ಯರು ಎಲ್ಲರೂ ಈ ಕಾರ್ಯಕ್ರಮ ನಡೆಸುವಂತ ಶಕ್ತಿ ಕೊಡ್ಲಿ. ಎಲ್ಲರನ್ನು ಆಯುಷ್ಯ ಆರೋಗ್ಯ ಕೊಟ್ಟು ಸದಾಕಾಲ ಕಾಪಾಡಲಿ ಎಂದು ಹೇಳುತ್ತಾ.